ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದೇ ಪ್ಯಾನೆಲ್ ಅಲ್ಲೂ ಮಾತಾಡಿದೀವಿ, ಇವರ ವೇದಿಕೆಗಳಲ್ಲೂ ಕೇಳಿದೀವಿ, ಯಾಕೆ ಅವನು ಮಂಪರು ಪರೀಕ್ಷೆ ಆಗ್ಬೇಕು ಅಂತ ಎಲ್ಲ ಚಾಲೆಂಜ್ ಮಾಡಿದವರು ಇವತ್ತು ಕೇಳ್ತಾ ಇದ್ದಾರೆ. ಸಂತೋಷ ಮಾಡ್ಕೊಳ್ಳಿ, ಆಯ್ತು. ನಾವೇನ್ ಕೇಳ್ತಾ ಇದೀವಿ, ನೀವು ಸಂತೋಷ್ ರಾವ್ದು ಮಂಪರು ಪರೀಕ್ಷೆ ಮಾಡಿಸ್ಕೊಳ್ಳಿ, ಚಿನ್ನ ಎಂದು ಮಾಡಿಸಿ, ಮಹೇಶ್ ತಿಮರೋಡಿ ಅವ್ರದ್ದು ಮಾಡಿಸಿ, ಯಾರೋ ನೋಡಿದಾರೆ ಅಂದ್ರಲ್ಲ ಅವ್ರದ್ದು ನನ್ನೂ ಮಾಡಿಸಿ, ಎಲ್ಲರದು ಮಾಡ್ಲಿ
ಮಾಡಿ, ಬೇಡ ಅಂದವ್ರು ಈಗ ನನ್ ಬಗ್ಗೆ ಅನುಮಾನ ಇದ್ರೆ ಅಷ್ಟೇ.
ಇದು ಸರ್ ರೆವಲ್ಯೂಷನ್ ಅಂದ್ರೆ ಏನ್ dialogue sir, you are the real star.
Panel ಅಲ್ಲಿ ಹಿರಿಯ ವಕೀಲರಾದ ಹೇಳಿದ್ರು.
ಬಾಲನವರು
ಸಾಧ್ಯ ಇಲ್ಲ, ಕಷ್ಟ ಇದೆ, ನಾನು ಹೇಳ್ತೀನಿ, ಒಪ್ಕೋತೀನಿ
ಸರ್.
ನಾನು ಅದನ್ನೇ ಹೇಳಿದ್ದು ಸರ್, ನೀವು ಕೇಳಿಸ್ಕೊಳ್ಳಿಲ್ಲ ಅಷ್ಟೇ.
ಅಷ್ಟೇ ಸರ್, ಅರ್ಥ ಆಯ್ತಾ?
ಹೇಳಿ. ಅರೆ.
ಆಮೇಲೆ ಇನ್ನೊಂದು, ಇವತ್ತು ಸ್ಮಿತಾ ಯಾರ ಪರ ಅಂತ ಕೇಳ್ತಿದಾರಲ್ಲ,
ಖಂಡಿತ ಕೇಳ್ಬೋದು, ಯಾಕೆ ಕೇಳ್ಬಾರ್ದು?
ಒಂದ್ ನಿಮಿಷ ಸರ್, ಆನ್ಸರ್ ಕೊಡ್ತೀನಿ ಸರ್.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಕ್ವಶನ್ ನಾನು ಅದನ್ನ ಕ್ಲಾರಿಫೈಯೂ ಮಾಡ್ಬಿಟ್ಟೆ.
ಹೇಳಿ ಸರ್, ಹೇಳಿ ಸರ್.
ನಾನು ಅಕ್ವಿಟಲ್ ಕಮಿಟಿ ಯಾಕೆ ಮಾಡ್ಲಿಲ್ಲ ಅಂತ ಬಿಜೆಪಿನೂ ಪ್ರಶ್ನೆ ಮಾಡ್ತೀನಿ.
ಅಲ್ಲ
ಮೈಕಿಡೀರಿ ಅದನ್ನ ಹೋಗಿ.
2023ನಲ್ಲಿ.
ಕಮಿಟಿ ರಚನೆ ಮಾಡಿಸಿ.
ಇವತ್ತು ಪ್ರದೀಪ್ ಅವ್ರು ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಬೇರೆ ಯಾರಿಗೂ ಮಾತಾಡಕ್ ಬಿಡಲ್ಲ, ಸತ್ಯ ಆಚೆ ಬರಕ್ ಬಿಡಲ್ಲ ಅಂತ ಹೇಳಿ. ಹೇಳಿ ಕೀರ್ತಿ ಅವರೇ.
ಮಾತಾಡ್ತಾ ಇದೀನಿ ಸರ್. ನೋಡಿ ಸರ್, ನೀವು ಹಳೆಯ ಸ್ಮಿತಾ ಈಗಿನ ಸ್ಮಿತಾ ಅಂತೆಲ್ಲ ಹೇಳಿದ್ರಿ ಸರ್. ಸ್ಮಿತಾ ಅವರು ಇಲ್ಲಿಯ ತನಕ ಮಾಡಿರೋ ಡಿಸ್ಕಷನ್ಸ್ ನಲ್ಲಿ ಅಥವಾ ಅವ್ರು ಕೊಟ್ಟಿರೋ ನ್ಯೂಸ್ ನಲ್ಲಿ ಯಾವ್ದಾದ್ರು ಈ ಸಲ ರಾಂಗ್ ಇದ್ರೆ ಪ್ರೂವ್ ಮಾಡಿ ಸರ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾವು ಅವತ್ತಿಂದ ಇವತ್ತಿನ ತನಕ ನೋಡಿ, ಧರ್ಮಸ್ಥಳದ ಪರ ಹೋರಾಟಗಾರರು ಅಂತ ಅವ್ರು ಅಂತಾರಲ್ಲ, ಅವ್ರು ಯಾವತ್ತೂ ಯಾರು ಸಹಿತ ಸೌಜನ್ಯ ವಿರುದ್ಧ ಮಾತಾಡಿಲ್ಲ. ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅಂತ ಅವ್ರು ಯಾರು ಹೇಳಿಲ್ಲ. ಎಲ್ಲರೂ ಹೇಳಿದ್ದೇನು, ನಿನ್ನೆ ಮೊನ್ನೆ ಸಹಿತ ಚಕ್ರವರ್ತಿ ಸೂಲಿಬೆಲೆ ಅವರು ಓಪನ್ ಆಗಿ ಹೇಳಿದ್ರು ವೇದಿಕೆಯಲ್ಲಿ, ಅವ್ರು ಬರ್ತಾರೆ ಅಂತಂದ್ರೆ ಸುಪ್ರೀಂ ಕೋರ್ಟಿಗೆ ನಾವೆಲ್ಲರೂ ಸೇರಿ ಕರ್ಕೊಂಡು ಹೋಗೋಣ ಅಂತ. ಅದೇ ಕೊನೆಯ ಅಸ್ತ್ರ ಅನ್ನೋದು ಇವ್ರಿಗೆ ಗೊತ್ತಿದೆ. ಅದೇ ಕೊನೆಯ ಅಸ್ತ್ರ ಅನ್ನೋದನ್ನ ಈಗ ದಿನೇಶ್ ಗಾಣಿಗ ಅವರು ಹೇಳಿದ್ರು. ಆ ಅಸ್ತ್ರ ನಿಮ್ಮ ಜೊತೆಗಿದ್ರೂ ಸಹಿತ ನೀವು ಸರ್ ಈ ಸೆಂಟ್ರಲ್ ಸಣ್ಣ ಸಣ್ಣ ಬಾಣ ಬಿಡೋ ಬದಲು ಬ್ರಹ್ಮಾಸ್ತ್ರನೇ ಬಿಡಿಯಲ್ಲ ಒಂದೇ ಸಲ. ಸುಪ್ರೀಂ ಕೋರ್ಟ್ ಅಲ್ಲಿ ಮುಗಿಸಿ ತಗೊಂಬಂದು ಅವ್ರನ್ನೆಲ್ಲ ಜೈಲ್ಗಟ್ಟಿಯಲ್ಲ. ಜೇಬಲ್ಲಿರುವ ಸಾಕ್ಷಿ ಮೊಬೈಲ್ ನಲ್ಲಿ 3 ನಿಮಿಷದ ವಿಡಿಯೋ ನೋಡಿ ದಂಗಾದ್ರಲ್ಲ ದೆಹಲಿ ಪೊಲೀಸರು, ಆ ವಿಡಿಯೋ ತೋರಿಸಿಯಲ್ಲ.
ಅವನು ಕರಿ ಇಡ್ಲಿ, ಕರಿ ಇಡ್ಲಿನ ಹಂಗಂದ್ರೆ ಕರಿ ಇಡ್ಲಿ. ಅವನ ಹೆಸರು ಅರ್ಥ ಇಲ್ಲ, ಅವನ ಹುಟ್ಟಿಗೂ ಅರ್ಥ ಇಲ್ಲ.
ನೋಡಿದವರು ಇದ್ದಾರೆ, ಹೊತ್ತುಕೊಂಡು ಹೋದವರು ಅಂದ್ರಲ್ಲ, ಅವರಿಗೂ ಒಂದು ಮುಖವಾಡ ಹಾಕಿಸಿ ಕರ್ಕೊಂಬನ್ನಿಯಲ್ಲ. SIT ನ ನೀವು ಚಿನ್ನ ಹೆಂಗ್ ಮಾಡಿಸೋ ಬದಲು ಅವತ್ತು ಜೀವಂತ ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ, ಅವರಿಗೆ ಮಾಸ್ಕ್ ಹಾಕೊಂಡು ಕರ್ಕೊಂಬಂದ್ ನ್ಯಾಯ
ಸುರ್ಭಿ ನೋಡಿ, ಈಗ ನಮ್ಮನ್ನ ಯಾರ ಪುರ ಅಂತ ಕೇಳೋರು ಸಾಕ್ಷಿ ಇದ್ರೂ ಕೂಡ ಸಾಕ್ಷಿ ಕೊಡ್ದಲೆ ಸೌಜನ್ಯ ನ್ಯಾಯ ಕೊಡ್ಸ್ದಲೇ ಇರೋರ್ನ ಯಾಕೆ ಪ್ರಶ್ನೆ ಮಾಡಲ್ಲ? ನೀವ್ ಯಾರ ಪರ ಅಂತ ಹೇಳಿ ಸುರ್ಭಿ, ಇಲ್ಲಿ ಸುರ್ಭಿ ಯಾರು ಅವ್ರು ಮಾತ್ರ ಮಾತಾಡಿ. ಪ್ರದೀಪ್ ಅವ್ರ ಹೆಸರು ಸುರ್ಭಿ ಅಂತ ಹಾಕ್ಸ್ಬೇಕಾಗತ್ತೆ. ಸುರ್ಭಿ ಅವರೇ ನೀವು ಮಾತಾಡಿ. ಸುರ್ಭಿ ಅವ್ರು ನೀವು ಮಾತಾಡಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ನಮ್ಮ ಪ್ರಾರಂಭದಲ್ಲೂ ಅದೇ ಮಾತು ಹೇಳ್ದೆ, ಮತ್ತೆ ಮತ್ತೆ 100 ಸತಿ ಹೇಳಿದೀನಿ, ಈಗ್ಲೂ ಹೇಳ್ತಿದ್ದೀನಿ. ದಿನೇಶ್ ಅವರೇ, ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ಎಲ್ಲರ ನಿಲುವು, ನನ್ನದು ಕೂಡ ವೈಯಕ್ತಿಕವಾಗಿ. ನೀವು ದಿನೇಶ್ ಆದ್ರ ಸರ್, ನೀವು ದಿನೇಶ್ ಆದ್ರ ನಿಮ್ಮ ಪ್ರಶ್ನೆ ಬರೋ ತನಕ ನಿಮ್ ಮೈಕ್ ಆಫ್ ಇರತ್ತೆ. ಇವ್ರಿಗೆ ಪ್ರಶ್ನೆ ಬರೋ ತನಕ ಇವ್ರ ಮೈಕ್ ಆಫ್ ಇರತ್ತೆ. ದಿನೇಶ್ ಅವರೇ, ಕೋರ್ಟ್ಗೆ ಇವಾಗ SIT ಇಲ್ಲಿರುವ ಪ್ರದೀಪ್ ಅವರು ವಕೀಲರೇ ಹೇಳಿರೋದು. ದಿನೇಶ್ ಅವ್ರನ್ನ ಮಾತ್ರ ಸ್ಕ್ರೀನ್ ಅಲ್ಲಿ ತಗೊಳ್ಳಿ, ದಿನೇಶ್ ಅವ್ರನ್ನ ಮಾತ್ರ ಸ್ಕ್ರೀನ್ ಅಲ್ಲಿ ತಗೊಳ್ಳಿ. ನಾನು ಪ್ರಶ್ನೆ ಕೇಳ್ತಾ ಇರೋದು ದಿನೇಶ್ ಅವರನ್ನ, ನಾನ್ ಪ್ರಶ್ನೆ ಕೇಳ್ತಿರೋದು ದಿನೇಶ್ ಅವರನ್ನ. ದಿನೇಶ್ ಅವರೇ, ಇಲ್ಲಿರುವ ಹಿರಿಯ ವಕೀಲರಾದ ಬಿಡಿ, don't entertain, don't entertain.
ಯಾವುದೇ ರೀತಿಯ ಪ್ರಶ್ನೆ ಮಾಡಲ್ಲ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Dinesh ಅವರೇ, ಪ್ರದೀಪ್ ಅವರು ಹಿರಿಯ ವಕೀಲರಾದ ಪ್ರದೀಪ್ ಅವರೇ ಹೇಳ್ದ ಹಾಗೆ SITಗೆ ಸದ್ಯಕ್ಕೆ ಅವಕಾಶ ಇಲ್ಲ ಸೌಜನ್ಯ ಪ್ರಕರಣದ ತನಿಖೆಯನ್ನ ನಡೆಸಲಿಕ್ಕೆ. ಎಲ್ಲಾ ಹೆಣ್ಣು ಮಕ್ಕಳ ಪರವಾಗಿ, ನಾನು ಒಬ್ಬ ಹೆಣ್ಣು ಮಗಳಾಗಿ ಯಾರ ಪರ ಅಂತ ಕೇಳ್ತಿದ್ರಲ್ಲ, ಸೌಜನ್ಯ ಪರವಾದ ಹೆಣ್ಣು ಮಗಳಾಗಿ ನಾನು ಕೇಳ್ಕೊಳ್ತಿದ್ದೀನಿ, ದಯಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಿ ಸರ್.
SIT ಅವಕಾಶವೇ ಇಲ್ಲ ಅಂತ ಹೇಳ್ಬೇಡಿ, ಅವಕಾಶವೇ ಇಲ್ಲ ಅಂತ ಹೇಳ್ಬೇಡಿ. ಸಾಕ್ಷಿಗಳ ಆಧಾರ ಇದ್ರೆ ಖಂಡಿತ SIT ಅವರು ಅದನ್ನ ಎಕ್ಸೆಪ್ಟ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಅದಕ್ಕೂ ಕೂಡ ನಾವು ಮಾತುಕತೆಯನ್ನು ಮಾಡ್ತಾ ಇದ್ದೇವೆ. SIT ಅವ್ರ ಜೊತೆ ಅವಕಾಶಕ್ಕಾಗಿ ಕೇಳ್ತಾ ಇದ್ದೇವೆ. ಅವರೊಂದು ಮಾತನ್ನು ಹೇಳಿದ್ದಾರೆ, ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಆ ನಂತರ ಸರ್ಕಾರ ಅವಕಾಶ ಕೊಟ್ರೆ ನಾವು ಈ ತನಿಖೆಯನ್ನು ಕೂಡ ಮಾಡ್ತೇವೆ ಅನ್ನೋದನ್ನು ಹೇಳಿದ್ದಾರೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.